ಹೇಳೋದು ಹೆಂಗತ್ತಂದಾಗ, ಈಗ IAS officer, collector, ಈ ರೀತಿಯಾಗಿ ಒಂದು ಹೈಯರ್ ಪೋಸ್ಟ್ ಅಂತ ಅನ್ನೋದು ಏನು ಒಂದು ಮೈಂಡ್ ಸೆಟ್ ಇರ್ತಿತ್ತಲ್ಲ. ಸೊ ಅವಾಗ್ಲೇ ನಮ್ಗೆ ತಲೆಯಲ್ಲಿ ಹೆಂಗೆ ಅಂದ್ರೆ, IAS ಅಂತಂದ್ರೆ ವೆರಿ ಟಫ್ ಎಕ್ಸಾಮ್ ಇರುತ್ತೆ.
ಹ್ಮ್ ಹ್ಮ್ ದೊಡ್ಡ ಎಕ್ಸಾಮ್, ಉನ್ನತ ಹುದ್ದೆ, ಟಫೆಸ್ಟ್ ಎಕ್ಸಾಮ್ ಅಂತ ಇತ್ತು ಸರ್.
ಸೊ ಆ ಪೋಸ್ಟ್ ಅನ್ನ ಹ್ಯಾಂಡಲ್ ಮಾಡೋರ್ಗೇನು ಅದು ಅಷ್ಟು ಕ್ರೆಡಿಬಿಲಿಟಿ ಇರಬೇಕು, ಅದು ಈ ರೀತಿಯಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ಇಂಜಿನಿಯರಿಂಗ್ ಮುಗಿದ್ಮೇಲೆ like if I have that ability, ನನಗದು ಇದೆ ಅಂತಂತಂದ್ರೆ ನಾನು ಇದನ್ನ ಟ್ರೈ ಮಾಡಬಾರ್ದು?
ಹ್ಮ್ ಹ್ಮ್
ಈ ಸ್ಕೂಲ್ ಡೇಸ್ ಅಲ್ಲಿ ಏನು ಫಿಫ್ತ್ ದಿಂದ 10th ವರೆಗೂ ನಾವೇನು ಸೋಷಿಯಲ್ ಸ್ಟಡೀಸ್ ನ ಇಗ್ನೋರ್ ಮಾಡ್ತೇವಲ್ಲ, ಈಗ competitive exam ಅಲ್ಲಿ ಅದೇ ಮೇಜರ್ ಆಗಿ ಬಂದ್ಬಿಟ್ಟಿದೆ.
ಹ್ಮ್ ಕರೆಕ್ಟ್ ಸರ್.
ಏನ್ ಹೇಳ್ತೇವಲ್ಲ, ಇವು ಯಾವುದು ಎಕ್ಸ್ಪೋಜರ್ ಇಲ್ಲ, ಸ್ಕೂಲಲ್ಲಿ ಅಪ್ಲಿಕೇಶನ್ ಮೈಂಡ್ ಇರಲ್ಲ, ಕ್ರಾಸ್ ಕ್ವಶನ್ ಮಾಡ್ಬೇಕನ್ನೋದು ಅಪ್ರೋಚ್ ಇರ್ತಿರ್ಲಿಲ್ಲ.
ಹಾಂ ಸರ್. ಹಾಂ, ಇರಲ್ಲ, ಹೌದು. ಹ್ಮ್ ಹ್ಮ್
ಸೊ ಅವಾಗ ಅಡ್ಜಸ್ಟ್ಮೆಂಟ್ ಅನ್ನೋ ರೀತಿ ಒಳಗೆ ಹೆಂಗೆ ನಾನು 90 ತೆಗಿಬೇಕು, ಹೆಂಗ್ ಮಗಪ್ ಮಾಡ್ತೀನಿ, ಇದಷ್ಟೇ ಮ್ಯಾಟರ್ ಆಗ್ತಿತ್ತು.
ಹ್ಮ್ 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 ಪ್ರಕಾರ.
ಸೊ ಹೌದು, ಒಂದು ನನ್ನ ಸಜೆಷನ್ ಇಲ್ಲಿ ತೀರಾ ಈಗ IAS ಓದಿದೀನಿ ಅಂತ ಹೇಳಿ ನಾನು ಎಲ್ಲ ಎಕ್ಸಾಮ್ ಬರೀತೀನಿ, ಎಲ್ಲಾನು ಪಾಸ್ ಆಗ್ತೀನಿ ಅಂತ ಅನ್ನೋದು ಎಕ್ಸ್ಪೆಕ್ಟೇಷನ್ ತಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪ್ರತಿ ಒಂದು ಎಕ್ಸಾಮ್ಗೆ ಒಂದು ಅಪ್ರೋಚ್ ಬೇರೆ ಇದೆ, ಸ್ಟ್ರಾಟಜಿ ಬೇರೆ ಇರುತ್ತೆ. ಓಕೆ, ಈಗ ನೀವು ಜಸ್ಟ್ ಪಾಯಿಂಟ್ ಔಟ್ ಮಾಡಿದ್ರೆ ಆಕ್ಚುಲಿ ಬ್ಯಾಂಕಿಂಗ್ ಅಲ್ಲೇ
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಮ್ಯಾಥಮೆಟಿಕ್ಸ್ ಗ್ರಿಪ್ ಹೆಚ್ಚಬೇಕಾಗತ್ತೆ.
Correct sir.
ಹೇಳೋದತ್ತಂದ್ರೆ KAS exam ಅಲ್ಲೇ ನೀವು ಇಂಡಿಯಾದ ಜೊತೆಗೆ karnataka ನೂ ಓದ್ಬೇಕು ಇನ್ ಡೆಪ್ತ್ ಆಗಿ.
ಹ್ಮ್ ಹ್ಮ್ ಹೌದ್ರಿ ಸರ್. ಹ್ಮ್ ಹ್ಮ್ ಹ್ಮ್
ಓಕೆ, ಆಸ್ಪಿರೆಂಟ್ ನಾನ್ ಮಾಡಿರೋ ಮಿಸ್ಟೇಕ್ ಒಂದು, ಸೀನಿಯರ್ಸ್ಗಳು ಏನ್ ಅಡ್ವೈಸ್ ಮಾಡಿದ್ರು ಅದನ್ನ ಫಾಲೋ ಮಾಡ್ಲಿಲ್ಲ.
ಎಸ್ ಸರ್. ಹ್ಮ್ ಹ್ಮ್
ನಂದೇ ಒಂದು ಪರ್ಸನಲ್ ಇದ್ರ ಒಳಗೆ ಅಪ್ರೋಚ್ ಒಳಗೆ ಹೋದೆ, ಅದು ಟೈಮ್ ಕಿಲ್ ಮಾಡಿದ್ದು.
ಹ್ಮ್ ಎಸ್. ಸೊ ನಮಸ್ಕಾರ, welcome to episode 2.0 Topper IAS Talks. ನಿಮ್ಗೆ ಈಗಾಗಲೇ ಗೊತ್ತಿದೆ, PUC ಇಂದ PG ವರೆಗೆ ಎಲ್ಲ ಕ್ಲಾಸ್ಗೂ ಒಂದೇ ಮೆಸೇಜ್ ಕೊಡಲಿಕ್ಕೆ ಇವತ್ತು ನಮ್ಮ ಜೊತೆಗೆ ಒಂದು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಆ್ಯಂಡ್ ಈ ಗೆಸ್ಟು ಯಾರಪ್ಪ ಅಂತಂದ್ರೆ, ಈ ಆಫೀಸರ್ ಆಗಬೇಕು ಅನ್ನೋ ಬಯಕೆ ಇರೋರಿಗೆ ಒಬ್ಬ ಯಾವಾಗಲೂ ಗುರು ಬೇಕಾಗುತ್ತೆ. ಈ ಗುರು ಯಾವ ಥರ ಇರಬೇಕು, ಅವರ ಕ್ವಾಲಿಟೀಸ್ ಯಾವ ಥರ ಇರುತ್ತೆ ಅಂತ ನಾವು ಇವತ್ತು ಶಶಾಂಕ್ ಸರ್ ಮೂಲಕ ತೋರಿಸ್ಕೊಡ್ತಾ ಇದ್ದೀವಿ. Welcome to Topper IAS Talk sir.
ನಮಸ್ಕಾರ, ನಮಸ್ಕಾರ. Thank you sir,
Thank you so much for joining us for the Topper IAS Talks.
thank you.
So ಹೇಗಿದ್ದೀರಿ ಸರ್? ಆರಾಮಿದ್ದೀರಿ ಸರ್?
ಆರಾಮಿದ್ದೇವೆ ಸರ್.
ಆಕ್ಚುಲಿ ಒಂದು ನಮಗೆ ನಮ್ಮ ಆಡಿಯನ್ಸ್ಗೆ ಹೇಳಬೇಕಾಗುತ್ತೆ, ಶಶಾಂಕ್ ಸರ್ ನಮ್ಮ ಉತ್ತರ karnataka ದವರು. ಅವರು ಕೂಡ UPSC, KAS, IBPS ಹಲವಾರು ಎಕ್ಸಾಮ್ಸ್ ಬರೆದಿದ್ದಾರೆ. ಇವನ್ ಇಂಟರ್ವ್ಯೂ ಕೂಡ, ಇವ್ ಎಲ್ಲ ಎಕ್ಸಾಮ್ಸ್ಗೂ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಈಗ ರೀಸೆಂಟ್ಲಿ KPSC mains exam 2025ದಲ್ಲಿ ಬರೆದಿದ್ದಾರೆ. He is awaiting for the results. Sir, ನಮಗೆ ಒಂದು ಕುತೂಹಲ ಇದೆ, ನಿಮ್ಮ ಕಡೆಯಿಂದ ಕೇಳಬೇಕಾಗಿದೆ.
ಹೇಳಿ ಸರ್.
ನಿಮ್ಮ journey from aspirant to the faculty ಯಾವ ಥರ ಇತ್ತು?
ಹಾಂ sir. Okay
ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ ಸರ್?
ಓಕೆ.
ಸೊ ನಮಸ್ಕಾರ ಮತ್ತೊಮ್ಮೆ ಎಲ್ಲರಿಗೂ. ಸೊ ನಾನು ಶಶಾಂಕ್ ಅಂತ ಹೇಳಿ. ನಂದು IAS preparation ನಾನು ಸ್ಟಾರ್ಟ್ ಮಾಡಿದ್ದು 2011ರಲ್ಲಿ. ಹೈದರಾಬಾದಿಗೆ ಹೋಗಿದ್ದೆ. ಮೊದಲು ಕ್ರ್ಯಾಶ್ ಕೋರ್ಸ್ ಒಂದು ಜಾಯ್ನ್ ಆಗಿದ್ದೆ, ಬಟ್ ಕಂಫರ್ಟೇಬಲ್ ಆಗಲಿಲ್ಲ, ಅಷ್ಟು ನಾಲೆಜ್ ಏನಾಗಿರಲಿಲ್ಲ. ಸೊ ಮತ್ತೊಂದು ಇನ್ಸ್ಟಿಟ್ಯೂಟ್ ಜಾಯ್ನ್ ಆಗಿ prelims ಕಮ್ ಮೇನ್ಸ್ ಬ್ಯಾಚ್ ಮುಗಿಸಿ UPSCಗೆ ಮತ್ತೆ ಬೆಂಗಳೂರಿಗೆ ಬಂದು ಕನ್ನಡ ಲಿಟ್ರೇಚರಲ್ ಆಪ್ಷನಲ್ ಕೋಚಿಂಗ್ ಮುಗಿಸ್ಕೊಂಡು ಮತ್ತೆ ಹೈದರಾಬಾದಿಗೆ ಹೋಗಿ and almost 1.5 year ಪ್ರಿಪ್ರೇಷನಲ್ಲಿ ಫೇಸಲ್ಲಿ ಮುಗಿದು ಹೈದರಾಬಾದ್. ಅದಾದಮೇಲೆ ಈ civil service ಅಟೆಂಪ್ಟು ಅದು ಏನಿದೆ ಇದು ಕೊಡೋಕೆ ಅದು ಸ್ಟಾರ್ಟ್ ಮಾಡಿದ್ದು sir actually.
Okay sir.
So school ಅದು ಏನಾಗಿತ್ತು ಎಲ್ಲನೂ ಮೊದಲು ಗೋಕಾಕಲ್ಲೇ ಮುಗಿಸಿದ್ದೆ.
Belagavi district.
ಆಮೇಲೆ ಇಂಜಿನಿಯರಿಂಗು ಬೆಳಗಾವಿ KLE ಆಗಿತ್ತು.
ಹಾಂ ಸರ್.
ಸೊ ಅದಾದಮೇಲೆ ಇಂಜಿನಿಯರಿಂಗ್ ಆದಮೇಲೆ 10ರಲ್ಲಿ ಇಂಜಿನಿಯರಿಂಗ್ ಮುಗೀತು. ಸೊ ಒಂದು 6 ಮಂತ್ ಪ್ರೈವೇಟ್ ಕಂಪ್ನೀಸಲ್ಲಿ ಅದು ಕೆಲಸ ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತ ಹೇಳಿ, so finally I left for civil service preparation.
ಹ್ಞೂ ಹ್ಞೂ Sir, ಈ KPSC UPSC ಯಾತ್ರೆ ನಿಮ್ಮ ಪ್ರಕಾರ ಯಾವಾಗ ಸ್ಟಾರ್ಟ್ ಆಗಿದ್ದು?
2011 ಜನವರಿ ಮಂತಲ್ಲಿ ಸ್ಟಾರ್ಟ್ ಆಗಿತ್ತು.
ಹಾಂ ರೀ ಸರ್. ಹಾಂ, Okay sir.
So ಅದೇ ಹೈದರಾಬಾದಲ್ಲೇ, ಮತ್ತೆ ಎಲ್ಲಿಯೂ ಇದನ್ನು ಮಾಡಿರಲಿಲ್ಲ.
ಹ್ಞೂ
ಲಿಟ್ರೇಚರ್ ಸಲುವಾಗಿ ಬೆಂಗಳೂರಿಗೆ ಬಂದಿದ್ದೆ ಅವಾಗ.
ಹ್ಞೂ
ಆಮೇಲೆ ಪ್ರಿಪ್ರೇಷನ್ ಆಗಿರ್ಬೋದು, ಪ್ಲಸ್ ಧಾರವಾಡಲ್ಲಿ ಓದ್ಕೊಂಥದ್ದು ಈ ರೀತಿಯಾಗಿ ಟೀಚ್ ಮಾಡ್ತಾ ಇದ್ದೆ. ಸೊ ಅಲ್ಲಿಂದ ಸೈಮಲ್ಟೇನಿಯಸ್ ಆಗಿ ಎರಡು ಸ್ಟಾರ್ಟ್ ಆಗ್ತದೆ.
ಸರ್, ಯಾರು ನಿಮಗೆ ಇನ್ಸ್ಪಿರೇಷನು ಈ competitive ಎಕ್ಸಾಮ್ಗೆ ಬರಲಿಕ್ಕೆ? ಯಾಕಂದ್ರೆ ನೀವು ಹೇಳಿದ್ರಿ ಪ್ರೈವೇಟ್ನಲ್ಲಿ ವರ್ಕ್ ಮಾಡ್ತಿದ್ದೀರಿ ಅಂತ. Who is the inspiration for you?
Not any specific person sir actually.
ಹಾಂ ಹಾಂ
ಹಿಂಗೆ ಒಬ್ರನ್ನ ನೋಡಿ ನನಗೂ ಇದು ಆಗ್ಬೇಕಂತ ಹಿಂಗೆ ಯಾವಾಗ ಅನಿಸಿಲ್ಲ. ಬಟ್ ಈಗ ಸ್ಕೂಲಲ್ಲಿ ಇರ್ಬೇಕಾದ್ರೂ ನಮ್ಗೆ ಒಂದು ಅಂದ್ರೆ ಲೈಕ್ ಒಂದು ಹೇಳೋದು ಹೆಂಗತ್ತಂದಾಗ, ಈಗ IAS officer, collector, ಈ ರೀತಿಯಾಗಿ ಒಂದು ಹೈಯರ್ ಪೋಸ್ಟ್ ಅಂತ ಅನ್ನೋದು ಏನು ಒಂದು ಮೈಂಡ್ ಸೆಟ್ ಇರ್ತಿತ್ತಲ್ಲ. ಸೊ ಅವಾಗ್ಲೇ ನಮ್ಗೆ ತಲೆಯಲ್ಲಿ ಹೆಂಗೆ ಅಂದ್ರೆ IAS ಅಂತಂದ್ರೆ ವೆರಿ ಟಫ್ ಎಕ್ಸಾಮ್ ಇರುತ್ತೆ.
ಹ್ಞೂ ಹ್ಞೂ ದೊಡ್ಡ ಎಕ್ಸಾಮ್, ಉನ್ನತ ಹುದ್ದೆ, ಟಫೆಸ್ಟ್ ಎಕ್ಸಾಮ್ ಅಂತ ಇತ್ತು ಸರ್.
ಸೊ ಆ ಪೋಸ್ಟ್ ಅನ್ನ ಹ್ಯಾಂಡಲ್ ಮಾಡೋರ್ಗೇನು ಅದು ಅಷ್ಟು ಕ್ರೆಡಿಬಿಲಿಟಿ ಇರಬೇಕು ಅದು ಈ ರೀತಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಂಜಿನಿಯರಿಂಗ್ ಮುಗಿದ್ಮೇಲೆ like if I have that ability, ನನಗದು ಇದೆ ಅಂತಂತಂದ್ರೆ ನಾನು ಇದನ್ನ ಟ್ರೈ ಮಾಡಬಾರ್ದು?
ಹ್ಞೂ ಹ್ಞೂ ಹ್ಞೂ
ಸೊ ಈ ಅಪ್ರೋಚಲ್ಲಿ ಆಕ್ಚುಲಿ ನಾನು IAS preparation start self ಅನ್ಬೋದು.
ಅಂದರೆ ಒಂಥರ ಸೆಲ್ಫ್ motivation ಅಂತ ಹೇಳ್ಬೋದು.
ನನ್ಗೆ ಯಾವ್ದು ಹಿಂಗ್ ಪರ್ಸನ್ ಆಗಿ ನಾನು ಮೋಟಿವೇಟ್ ಆಗಿಲ್ಲ.
ಹಾಂ, Right sir.
ಅಂದ್ರೆ like if it is challengeable, so ಒಂದು ಟ್ರೈ ಮಾಡೋಣ ನಾನು ಇಷ್ಟು ಅಂದ್ರೆ ಲೈಕ್ ಅದು ಇಂಜಿನಿಯರಿಂಗ್ ಮುಗಿದ್ಮೇಲೂ ಒಂದು ಆಟಿಟ್ಯೂಡ್ ಅನ್ಬೋದು ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಂಜಿನಿಯರಿಂಗ್ ಇಷ್ಟು ಈಸಿಯಾಗಿ ನಾವು ಕ್ಲಿಯರ್ ಮಾಡಬಹುದಾದ್ರೆ ಈವನ್ UPSC ias ಮಾಡಬಹುದು ಅಂತ ಅನಿಸ್ತು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿತ್ತು ಆಕ್ಚುಲಿ.
ಹಾಂ ಸರ್, ಈಗ ನಮ್ಮ ರೂರಲ್ ಬ್ಯಾಕ್ಗ್ರೌಂಡ್ ಹುಡುಗರು ಏನಿದಾರೆ ನೋಡ್ರಿ, ಅವ್ರಿಗ ಒಂದು ಕನ್ಫ್ಯೂಷನ್ ಅಥವಾ ಗೊಂದಲ ಏನಿರ್ತೈತೆ ಅಂದ್ರೆ, ಈ competitive exam ಅಂದ್ರನೇ 10th exam, 12ನೇ ಎಕ್ಸಾಮು ಅಥವಾ ಡಿಗ್ರಿ ಎಕ್ಸಾಮೇ competitive exam ಅನ್ಕೋತಾರೆ.
ಓಕೆ. ಓಕೆ.
ಬಟ್ ಬಿಯಾಂಡ್ those exams ಹಲವಾರು ಎಕ್ಸಾಮ್ಸ್ ಇದೆ. ಈ ಕಾಂಪಿಟೇಷನ್ ಅಂತ ಬಂದಾಗ ಒಂದ್ ಸ್ವಲ್ಪ ಒಂದೆರಡು ಮಾಹಿತಿ ಹೇಳ್ಬೋದಾ ನೀವು?
ಓಕೆ. ಹಾ, ಓಕೆ. ಸೊ ಈಗ ಈ ಕಂಟೆಕ್ಸ್ಟ್ ಅಲ್ಲಿ ಸರ್, ಆಕ್ಚುಲಿ ಈಗ ನೀವು ಪಾಯಿಂಟ್ ಮಾಡಿದ್ರಲ್ಲ, ನಾನು ಒಂದು ಲಾಂಗ್ ಬ್ಯಾಕ್ ಅಲ್ಲಿ ಧಾರವಾಡಲ್ಲಿ ಕ್ಲಾಸ್ ಮಾಡ್ಬೇಕಾದ್ರೆ
ಹಾಂ ಸರ್. ಹಾಂ ರೀ.
ಒಂದು ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ಸ್ಟೂಡೆಂಟ್ ಬಂದ್ರು, ಸರ್ GK class ಯಾವಾಗ ಹಾಕೋರಿದ್ದಾರ ಅಂತ.
ಹ್ಞೂ ಹ್ಞೂ
ಆಮೇಲೆ ನಾನು ಅಲ್ಲೇ ಕುಂತಿದ್ದೆ ಡೈರೆಕ್ಟರ್ ಜೊತೆ.
ಹಾಂ ರೀ.
ಅವ್ರಂದ್ರು, ಇಲ್ಲ ಇದು ಕ್ಲಾಸ್ ಮುಗಿದಾದ್ಮೇಲೆ ನೆಕ್ಸ್ಟ್ ಅವ್ನು ಹಾಕ್ತೀವಿ.
ಹ್ಞೂ ಹ್ಞೂ
ಅದನ್ನ ಸ್ಟೂಡೆಂಟ್ ಹೋದ್ಮೇಲೆ ನಾನು ಕೇಳಿದ್ದೆ, GK ಅಂದ್ರೆ ಏನು ಅಂತ.
ಹಾಂ ರೀ ಸರ್. ಹಾಂ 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 ಓಕೆ.
ಸೊ ಇಲ್ಲ ಸರ್, ಲೈಕ್ ನಾವೇನು ಈಗ ಯಾಕಂದ್ರೆ ಈಗ civil service ಹೆಂಗಿದೆ competitive ಎಕ್ಸಾಮ್ಸ್ ಅಲ್ಲಿ ಜನರಲ್ ಸ್ಟಡೀಸ್ ಅಂತೀವಿ ನಾವು, ಹಿಸ್ಟ್ರಿ, ಜಿಯೋಗ್ರಫಿ, polity ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಎನ್ವೈರ್ಮೆಂಟ್, ಈ ರೀತಿಯಾಗಿ
ಕರೆಕ್ಟ್ ರೀ, ಕರೆಕ್ಟ್. ಹ್ಞೂ ಹ್ಞೂ ಇದನ್ನ ನಾವು ಹ್ಯುಮ್ಯಾನಿಟೀಸ್ ಅಂತ ನಮ್ಮ ಟೆಕ್ನಿಕಲ್ ಲ್ಯಾಂಗ್ವೇಜ್ನಾಗ ಹೇಳ್ತೇವೆ.
ಹ್ಯುಮ್ಯಾನಿಟೀಸ್ ಅಂತ ತಗೊಳ್ತೇವೆ.
ಹೌದು.
Plus science, mental ability, aptitude, ಈ ರೀತಿಯಾಗಿ ಅಪ್ರೋಚ್ ಆಗಿದೆ.
correct ರೀ ಸರ್, ಕರೆಕ್ಟ್. ಹಾಂ ಹಾಂ
ಸೊ ಈಗ GK ಅಂತಂದಾಗ it is nothing but again general studies ಅಂತಾನೆ ನಿಮ್ಮ ಆಂಗಲ್ ಅಲ್ಲಿ ನಾವು ಕಾಮನ್ ಬೇಸಿಕ್ ನಾಲೆಜ್ ಅನ್ನೋ ಕಡೆ ಏನಿದೆ ಇದನ್ನ ನಾವು ಜನರಲ್ ನಾಲೆಜ್ ಅಂತ, ಇದಕ್ ಮತ್ತೇನ್ ಕ್ಲಾಸ್ ಮಾಡ್ತೀರಾ ಅಂತ.
ಹಾಂ sir. ಹ್ಞೂ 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 ಹ್ಞೂ
ಸೊ ಅದರ ನಮ್ಮಲ್ಲಿ ಅಪ್ರೋಚ್ ಒಂದು competitive exam ಅಂತಂದಾಗ ಏನ್ ಅನ್ನೋದ್ರದ್ದು ಗ್ರೌಂಡ್ ರಿಯಾಲಿಟಿ, ಅದು ಒಳಗೇನಿದೆ ಅಂತ ಅನ್ನೋದು ನಾಲೆಜ್ ಕಡಿಮೆ, ಎಸ್ಪೆಷಲಿ ನಮ್ಮ ರೂರಲ್ ಬ್ಯಾಕ್ಗ್ರೌಂಡ್ ಸ್ಟೂಡೆಂಟ್ಸ್ಗೆ.
ಹ್ಞೂ ಹ್ಞೂ ಹಾಂ ಹಾಂ ಸರ್,
ಅದಾದ್ಮೇಲೆ ಲಿಮಿಟೆಡ್ ಎಕ್ಸ್ಪೋಜರ್ ಇದೆ.
ಕರೆಕ್ಟ್. ಹ್ಞೂ
ಓಕೆ, ಈಗ ias ಅಂತಂದ್ರೆ ಈಗ UPSC conduct ಮಾಡೋ exam it is not just for ias.
ಹ್ಞೂ ಹ್ಞೂ
ಇದು ಎಷ್ಟೋ ಹುಡುಗರಿಗೆ ಗೊತ್ತಿರಲ್ಲ, ಅದು ಬಂದಾದ್ಮೇಲೆ ಗೊತ್ತಾಗ್ಬೋದು ಅಥವಾ ಈ ರೀತಿಯಾಗಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹಾಂ
ಈಗ KAS ಅಂತಂದಾಗೂ ಜಸ್ಟ್ ಇದು ಒಂದು ಅಂತ ಅನ್ನೋದು ಬಿಟ್ಟು ಇನ್ನೂ ಹಲವಾರು ಗೌರ್ಮೆಂಟ್ ಜಾಬ್ಸ್ಗಳು ಇದಾವೆ, ಅದ್ರದ್ದು ಎಕ್ಸ್ಪೋಜರ್ ಅದು ಅಷ್ಟು ಕಡಿಮೆ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಆ approach may be institute angle ಅನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ, ಲಿಮಿಟೆಡ್ ಆಗಿ.
ಸರ್ ಹೇಳಿದ್ದ ಪಾಯಿಂಟ್ಗೆ ಜಸ್ಟ್ ಒಂದು ಎಡಿಷನ್ ಮಾಡ್ಬೇಕಂದ್ರೆ, ಭಾರತ ಅಂತ ಬಂದಾಗ group A group B related ಪೋಸ್ಟ್ಗಳಿಗೆ ಎಕ್ಸಾಮನ್ನು UPSC ಅವ್ರು ಕಂಡಕ್ಟ್ ಮಾಡ್ತಾರೆ. ಅದೇ ರೀತಿ karnataka ದಲ್ಲಿ KAS exam ಅಂತ ಇದೆ, ಅದನ್ನ ಕಂಡಕ್ಟ್ ಮಾಡೋದು ಯಾರು ಅಂದ್ರೆ KPSC ಅವರು. ಈ KPSC ಮತ್ತು UPSC ಹಲವಾರು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಬಟ್ ನಾವು ಇಲ್ಲಿ ಎರಡೇ ಎಕ್ಸಾಮ್ ಬಗ್ಗೆ ಹೇಳಿದ್ದು, ಒಂದು UPSC civil service exam ಅಂತ ಹೇಳಿ, ಇನ್ನೊಂದು KPSC KAS civil service exam ಅಂತ ಹೇಳಿ. ಸೊ ಇದ್ರ ಬಗ್ಗೆ ಹೇಳಿದ್ರು. ಇದು ಬಿಟ್ಟು ಇನ್ನೂ ಒಂದಷ್ಟು ಎಕ್ಸಾಮ್ಸ್ಗಳಿರ್ತವೆ, ಲೈಕ್ ಬ್ಯಾಂಕಿಂಗ್ ಎಕ್ಸಾಮ್ ಇರುತ್ತೆ, RRB ಇರ್ತದೆ, IBPS ಅಂತ ಇರುತ್ತೆ. ಸೊ ಇವೆಲ್ಲ ಎಕ್ಸಾಮ್ಸ್ ಇರ್ತವೆ. ಈ ಎಲ್ಲ ಎಕ್ಸಾಮ್ಸ್ಗೂ ಸರ್ ಹೇಳಿದಂಗೆ ಈ ಜನರಲ್ ಸ್ಟಡೀಸ್ GK ಅಂತ ಹೇಳಿದ್ರಲ್ರಿ, ಸೊ ಅದನ್ನ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಅಂದ್ರೆ ನಾನು ಶಾರ್ಟ್ ಆಗಿ ಹೇಳ್ಬೇಕಂದ್ರೆ, ನಾವು ಸ್ಕೂಲ್ ಡೇಸ್ನಾಗ ಓದಿದ್ವಲ್ಲ, 5ನತ್ತೆಯಿಂದ 10ನತ್ತೆ, ಈವನ್ 11ನತ್ತೆ, 12ನತ್ತೆ, ಅದೇ same concept with a blend of current affairs, ಅದನ್ನ ಎಕ್ಸಾಮ್ನಲ್ಲಿ ಕೇಳ್ತಾರೆ.
ಹೌದು ಹೌದು,
ಸೊ ನಾವು ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ಸರ್, ಇದು competitive exam ಅಂದ್ರೆ ಏನು ಓದಬೇಕು, ಏನು ಓದಬಾರ್ದು, ಯಾವ ಥರ ಈ UPSC, KAS, KPSC ಅವರು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಎಂದು ಮಾಹಿತಿ ಗೊತ್ತಿದ್ರೆ ಸುಲಭವಾಗಿ ಎಕ್ಸಾಮ್ ಬರಿಬೋದಲ್ರಿ ಸರ್?
ವೆರಿ ಟ್ರೂ ಸರ್. ಈಗ ನೀವು ಆಸ್ಪಿರೆಂಟ್ ಇದ್ದವರು, ನೀವು ಇಂಟರ್ವ್ಯೂ ಅದು ಕೊಟ್ಟವರು.
ಹಾಂ ಸರ್.
ಸೊ ಈಗ ಲೈಕ್ ನಾವು ಈಗ ನೀವು ಜಸ್ಟ್ ಈಗ ಪಾಯಿಂಟ್ ಔಟ್ ಮಾಡಿದ್ದು, that's very valid point. ಈಗ ಫಿಫ್ತ್ ಇಂದ ನಾವು 12th ವರೆಗೂ ಏನ್ ಮಾಡ್ತಾ ಇದ್ದೀವಿ, ಓಕೆ, ಇದೇ ಮತ್ತೆ competitive ಎಕ್ಸಾಮ್ಸ್ ಅಲ್ಲಿ ಬಂದಿರುತ್ತೆ ಅವೇ ಸಬ್ಜೆಕ್ಟ್.
ಹಾಂ ಸರ್. ಹ್ಞೂ ಹ್ಞೂ ಕರೆಕ್ಟ್ ರೀ ಸರ್, ಹೌದು.
ಬಟ್ ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ ಏನ್ ರಾಂಗ್ ಆಗ್ತಿದೆ ಅಂತಂದ್ರೆ,
ಹಾಂ ಸರ್. ಹಾಂ ಸರ್.
ಇದು ಪೇರೆಂಟ್ಸಿಗೂ ಒಂದು ಗೈಡೆನ್ಸ್ ಅನ್ಬೋದು ಅಥವಾ ಒಂದು ಉಪದೇಶ ಅಂತ ಅನ್ಬೋದು.
ಹ್ಞೂ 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 ಓಕೆ.
ಅನ್ಬೋದ್ ಮೇಲೆ ಹೇಳ್ತಾ ಇರೋದು. ಈಗ ಪೇರೆಂಟ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತಂದ್ರೆ, ಈಗ
ಈಗಿನ ಟ್ರೆಂಡ್ ಜನರೇಷನ್.
ನನ್ನ ಮಗ ಅಥವಾ ಮಗಳು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಈ ಅಪ್ರೋಚ್ ಅಲ್ಲೇ ಹೋಗ್ತಾ ಇರ್ಬೇಕಾದ್ರೆ ಸೈನ್ಸ್ ಮ್ಯಾಥಮೆಟಿಕ್ಸ್ಗೆ ಪ್ರಯಾರಿಟಿ ಹೆಚ್ಚು ಕೊಡ್ತೀವಿ ಸ್ಕೂಲಲ್ಲಿ.
ಹ್ಞೂ ಕರೆಕ್ಟ್ ಕರೆಕ್ಟ್ ರೀ ಸರ್. ಹ್ಞೂ ಹ್ಞೂ ಕರೆಕ್ಟ್ ರೀ ಸರ್.
ಸೋಷಿಯಲ್ ಸ್ಟಡೀಸ್ ಅಥವಾ ಈಗ ಸಮಾಜ ವಿಜ್ಞಾನ ಅಂತ ಏನಂತೀವಲ್ಲ, ಇದು ಕಂಪ್ಲೀಟ್ ಇಗ್ನೋರ್ ಇದೆ ಅಲ್ಲಿ.
ಆರ್ಟ್ಸ್ ಬ್ಯಾಕ್ಗ್ರೌಂಡ್. ಹಾಂ ಸರ್. ಕರೆಕ್ಟ್ ರೀ ಸರ್.
ಓಕೆ, ಅದಾದ್ಮೇಲೆ 10th ಮುಗಿದ್ಮೇಲೆನು ಸೈನ್ಸ್ ಸ್ಟ್ರೀಮಿಗೆ ಹೋಗುವಂತದ್ದು ಇದನ್ನೇ ಹೆಚ್ಚಿದೆ.
ಹ್ಞೂ
ಈಗ ಕಾಮರ್ಸ್ ಅಥವಾ ಆರ್ಟ್ಸ್ ಕಂಪೇರ್ ಮಾಡಿ ಅಂದ್ರೆ ಸೈನ್ಸ್ ಪ್ರಯಾರಿಟಿ ಹೆಚ್ಚಿದೆ.
ಹ್ಞೂ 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 ಕರೆಕ್ಟ್.
ಸೊ ಈಗ ಈ ಸ್ಕೂಲ್ ಡೇಸ್ ಅಲ್ಲಿ ಏನು ಫಿಫ್ತ್ ದಿಂದ 10th ವರೆಗೂ ನಾವೇನು ಸೋಷಿಯಲ್ ಸ್ಟಡೀಸ್ ನ ಇಗ್ನೋರ್ ಮಾಡ್ತೇವಲ್ಲ, ಈಗ competitive exam ಅಲ್ಲಿ ಅದೇ ಮೇಜರ್ ಆಗಿ ಬಂದ್ಬಿಟ್ಟಿರುತ್ತೆ.
ಹ್ಞೂ ಕರೆಕ್ಟ್ ರೀ ಸರ್. ಹ್ಞೂ
ಸೊ ಅಪ್ರೋಚ್ ಅಲ್ಲಿನೂ ಚೇಂಜ್ ಆಗ್ಬೇಕು. ಈಗ ಪೇರೆಂಟ್ಸ್ಗೂ ಇರೋದಿದೆ ಅಂತಂದಾಗ ಗ್ಯಾಪ್ ಆಗ್ಬಾರ್ದು.
ಹ್ಞೂ ಹ್ಞೂ ಕರೆಕ್ಟ್ ರೀ ಸರ್.
ಆಮೇಲೆ 10th ಆದ್ಮೇಲೆ PUC, ಆಮೇಲೆ ಯಾವುದೋ ಗ್ರಾಜುಯೇಷನ್ ಆಗಿರುತ್ತೆ, ಅದಾದ್ಮೇಲೆ ಮತ್ತೆ competitive.
ಹ್ಞೂ
ಈಗ ನಂದೇ ಎಕ್ಸಾಂಪಲ್ ಅದಕ್ಕೆ, ಈಗ for that matter as a profession ನಾನು ಮೆಕ್ಯಾನಿಕಲ್ ಇಂಜಿನಿಯರ್, ಗ್ರಾಜುಯೇಷನ್ ಇಂಜಿನಿಯರಿಂಗ್ 10 ಅಲ್ಲಿ ಪಾಸ್ ಆಗಿತ್ತು, ಮುಗ್ದಿರೋದು.
ಹಾಂ sir. ಹ್ಞೂ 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 ಹ್ಞೂ
10th ಮುಗ್ದಿದ್ದು 2004ರಲ್ಲಿ.
ಹ್ಞೂ ಹ್ಞೂ ಹ್ಞೂ
2004ರಿಂದ 2010ರವರೆಗೂ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ ಯಾವುದು ಟಚ್ ಇಲ್ಲ.
ಹಾಂ ಸರ್. ಕರೆಕ್ಟ್ ರೀ ಸರ್.
ಜಿಯೋಗ್ರಫಿ, ಎಕನಾಮಿಕ್ಸ್, polity ಅಥವಾ ರಾಜ್ಯಶಾಸ್ತ್ರ ಅದು ಅಂತ ಏನ್ ಹೇಳ್ತೇವಲ್ಲ, ಇವು ಯಾವುದು ಎಕ್ಸ್ಪೋಜರ್ ಇಲ್ಲ.
ಹ್ಞೂ ಹಾಂ ಸರ್. ಹಾಂ,
ಸ್ಕೂಲಲ್ಲಿ ಅಪ್ಲಿಕೇಶನ್ ಮೈಂಡ್ ಇರಲ್ಲ, ಕ್ರಾಸ್ ಕ್ವಶನ್ ಮಾಡ್ಬೇಕನ್ನೋದು ಅಪ್ರೋಚ್ ಇರ್ತಿರ್ಲಿಲ್ಲ.
ಇರಲ್ಲ, ಹೌದು. ಹ್ಞೂ ಹ್ಞೂ
ಸೊ ಅವಾಗ ಅಡ್ಜಸ್ಟ್ಮೆಂಟ್ ಅನ್ನೋ ರೀತಿ ಒಳಗೆ ಹೆಂಗೆ ನಾನು 90 ತೆಗಿಬೇಕು, ಹೆಂಗ್ ಮಗ್ಗಪ್ ಮಾಡ್ತೀನಿ, ಇದಷ್ಟೇ ಮ್ಯಾಟರ್ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ There is a gap which I feel.
Correct.
ಇದು ಅಪ್ರೋಚ್ ಕ್ಲಿಯರ್ ಆಗಿರ್ಬೇಕು.
ಸರ್ ಒಂದು ಮಾಹಿತಿ ಹೇಳಿದ್ರು, ನಮ್ಮ ಸ್ಕೂಲ್ ಡೇಸ್ನಲ್ಲಿ ನಮ್ಮ ಪೇರೆಂಟ್ಸ್ದಾಗ್ಲಿ ಸ್ಟೂಡೆಂಟ್ಸ್ ಇರಲಿ ಮೈಂಡ್ಸೆಟ್ ಹೆಂಗಿರ್ತೈತೆ ಅಂದ್ರೆ ಔಟ್ ಆಫ್ ಔಟ್ ತಗೋಬೇಕು, 90% ಮಾಡಬೇಕು, 95% ಮಾಡಬೇಕು ಅಂತ ಇರ್ತೈತಿ. ಆದರೆ ಸ್ನೇಹಿತರೆ, ಒಂದು ಗೊತ್ತಿರಲಿ, ಈ competitive exam ಅಂತ ಬಂದಾಗ ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀವಿ, ಈ IAS KAS ಎಕ್ಸಾಮ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ಫಸ್ಟ್ ರ್ಯಾಂಕರ್ ಬಂದಿರ್ತಾರಲ್ಲ, ಅವ್ರದ್ದು ಸ್ಕೋರು ಅಬ್ಬಬ್ಬ ಅಂದ್ರೆ 50ರಿಂದ 55% ಇರ್ತದಲ್ರಿ ಸರ್?
ಹೌದೌದು, ಇರುತ್ತೆ ಇರುತ್ತೆ.
ಸೊ ಅಂದ್ರೆ ನಾವು 100ಕ್ಕೆ 55 ತಗೊಂಡ್ರೇನೆ ಟಾಪರ್ ಆಗ್ಬಿಡ್ತೇವೆ ಈ competitive ಎಕ್ಸಾಮ್ನಲ್ಲಿ. ಸೊ ಎಷ್ಟು ಕಾಂಪಿಟೇಷನ್, ಎಷ್ಟು ಟಫ್ ಇವ್ಯಾಲ್ಯೂಯೇಷನ್ ಮಾಡ್ತಾರೆ ಅಂತ ನಾವು ಇಲ್ಲಿ ಗಮನಿಸ್ಬೋದು.
ಹೌದು, ಗಮನಿಸ್ಬೋದು. ಸೊ ಅದೇ ಸ್ಕೂಲಲ್ಲಿ ನಾವೇನು ಸ್ಕೋರ್ಸ್ಗೆ ಬೆನ್ ಹತ್ತೀವಲ್ಲ, ಅದು ಓವರ್ಕಮ್ ಮಾಡ್ಕೊಳ್ಬೇಕು.
ಸರ್, ಒಂದು ನೀವು ಹೇಳಿದಂಗ ಒಂದು ಓವರ್ ಆಲ್ ಮಾಹಿತಿ ಸಿಗ್ತಾರೆ ಏನಿದು competitive exam ಅಂತೇಳಿ.
Okay
so ಒಂದು ಬ್ರೀಫ್ ಆಗಿ ಏನಾದ್ರು ಹೇಳ್ತೀರಿ ಸರ್, ಈ competitive exam ಅಂತಂದ್ರೆ 10ನೇ ಆದ್ಮೇಲೆ, 12ನೇ ಆದ್ಮೇಲೆ ಅಥವಾ ಡಿಗ್ರಿ ಆದ್ಮೇಲೆ ಯಾವ ತರ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರ್ತದೆ ಸರ್?
okay ಓಕೆ ನಾನು say for example BCom third year ಅಲ್ಲಿ ಇದ್ದೀನಿ ಅಂತಂದ್ರೆ, ನೀವು ಥರ್ಡ್ ಇಯರ್ ಇಲ್ಲಿದ್ದಾಗ ಸ್ಟಾರ್ಟ್ ಮಾಡೋರು ಇದ್ದೀರ ಅಂತಂದ್ರೆ, do one thing, ನಿಮ್ದೇನು ಡಿಗ್ರಿಯಲ್ಲಿದೆ ಅದನ್ನ ಮಾಡ್ತಾ ಬನ್ನಿ.
ಹಾಂ ಸರ್. ಹ್ಮ್ ಹ್ಮ್
ಪ್ಲಸ್ ಡೈಲಿ ಒಂದಾದ್ರೂ ನ್ಯೂಸ್ ಪೇಪರ್ ಓದಕ್ಕೆ ಸ್ಟಾರ್ಟ್ ಮಾಡಬೇಕು.
ಹಾಂ ಸರ್.
ಓಕೆ, ಒಂದು ನ್ಯೂಸ್ ಪೇಪರ್, ಇದ್ರ ಜೊತೆಗೆ ಇವೇನು ಫಿಫ್ತ್ ದಿಂದ 10th ವರೆಗೂ ಬುಕ್ಸ್ ಇತ್ವಲ್ಲ ನಾವು, ಅದನ್ನ ಇನ್ನೊಂದ್ಸತಿ ಓದಕ್ ಟ್ರೈ ಮಾಡ್ಬೇಕು.
ಹಾಂ ಸರ್. ಹಾಂ ರೀ ಸರ್. ಹ್ಮ್ ಹ್ಮ್ ಹ್ಮ್
ಈಗ ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಬುಕ್ ತೆಗೆದಿದ್ದೀನಿ, ಅದರಲ್ಲಿ ಸೋಷಿಯಲ್ ಸ್ಟಡೀಸ್.
ಹ್ಮ್ ಹ್ಮ್ ಹಾಂ sir.
Okay, fifth standard ಅಲ್ಲಿ ಏನು ಇದನ್ನ ಇರಲ್ಲ, ಲೈಕ್ ಭೂಮಿ ಅಂದ್ರೆ ಏನು, ಭೂಮಿ ಗೋಳಾಕಾರವಾಗಿದೆ, ಇಷ್ಟೇ ಹೇಳೋರು ಇರ್ತಾರೆ.
ಹ್ಮ್ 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 ಕರೆಕ್ಟ್ ರೀ ಸರ್.
ಸೊ 2-3 ದಿನದಲ್ಲಿ ಒಂದು ಬುಕ್ ಮುಗಿದ್ಬಿಡುತ್ತೆ.
Correct correct.
Same science ತೀರಾ ಬೇಸಿಕ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಫಾಲೋ ಅಪ್ ಮಾಡ್ಕೊಂಡು ಹೋದ್ರೆ ಫಿಫ್ತ್ ಮುಗೀತಂದ್ರೆ ಒಂದು 2-3 ದಿನದಲ್ಲಿ ಸಿಕ್ಸ್ತ್ ಓದ್ಕೋಕ್ ಸ್ಟಾರ್ಟ್ ಮಾಡ್ಬೋದು ಈ ರೀತಿಯಾಗಿ.
ಹ್ಮ್ ಹ್ಮ್ ಕರೆಕ್ಟ್.
ಸೊ ಹಿಂಗೆ ಕಾಲೇಜ್ ಲೈಫಲ್ಲಿ ಇರ್ಬೇಕಾದ್ರೆ, ಫೈನಲ್ ಇಯರ್ ಅದು ಇರ್ಬೇಕಾದ್ರೆ ಅಥವಾ ಪ್ರೀ ಫೈನಲ್ ಇಯರ್ ಅಲ್ಲಿ ಇರ್ಬೇಕಾದ್ರೆ, okay, so do three things approach ಅಲ್ಲಿ ಇರೋದಿತ್ತಂದ್ರೆ, ಒಂದು ಕ್ಲಾಸಸ್, ನಿಮ್ಮದು ಕರಿಕ್ಯುಲರ್ ಆಕ್ಟಿವಿಟಿ ಏನಿದೆ ಅದು ಹಾಗೆ ಕಂಟಿನ್ಯೂ ಮಾಡಿ, ಡೈಲಿ ನ್ಯೂಸ್ ಪೇಪರ್ ಓದಿ, ಮಿನಿಮಮ್ ಒಂದು ಓದಕ್ಕೆ ಟ್ರೈ ಮಾಡಿ.
ಹಾಂ sir. hmm hmm ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಸೊ ಟೈಮ್ ಸಿಕ್ತರೆ 2 ಅಥವಾ 3 ಓದಿದ್ರೆ ಬೆಟರ್.
ಹ್ಮ್
ಪ್ಲಸ್ ಫಿಫ್ತ್ ದಿಂದ 10th ವರೆಗೂ ಬುಕ್ಸ್ ಅನ್ನ ಒಂದ್ಸತಿ ಓದ್ಕೊಂಡ್ರೆ ಅಂತಂದ್ರು ಕಾಲೇಜ್ ಮುಗಿದಾದ್ಮೇಲೆ competitive ಫೀಲ್ಡ್ಗೆ ಎಕ್ಸ್ಕ್ಲೂಸಿವ್ ಆಗಿ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಅದು ಹೆಲ್ಪ್ ಆಗಿಬಿಡುತ್ತೆ.
ಹ್ಮ್ Correct correct.
ಈ ತೀರಾ ಸರಳವಾಗಿ ಇದನ್ನಾಗ್ಬಿಡುತ್ತೆ, ಕಾಂಪ್ಲಿಕೇಶನ್ ಆಗಲ್ಲ ಅಷ್ಟೇ,
ಹ್ಮ್ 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 ಕರೆಕ್ಟ್ ಕರೆಕ್ಟ್. ಸೊ ಅಂದ್ರೆ ನೀವು ಹೇಳೋ ಪ್ರಕಾರ ಡಿಗ್ರಿಯಲ್ಲಿ ಇರುವಾಗಲೇ ಈ ಎಕ್ಸಾಮಿಗೆ ಸ್ಟಾರ್ಟ್ ಮಾಡಿದ್ರೆ ಚಲೋ ಅಂತ ಹೇಳ್ತಾರೆ ನೀವು.
ಬೆಟರ್ ಅಂತೀನಿ.
ಹೌದು.
ರೀಸನ್ ಬೀಯಿಂಗ್ ಸರ್, ಹತ್ರ ಏನಾಗತ್ತಂದ್ರೆ ಈ KAS ಅಂತ ಎಕ್ಸಾಮ್ ಆಗಿರ್ಬೋದು, IAS ಅಂತ ಎಕ್ಸಾಮು, UPSC ಅಥವಾ ಈಗ IAS exam ಅಂತ ನಾವು ಕನ್ಸಿಡರ್ ಮಾಡಿದ್ವಿ ಅಂತಂದ್ರೆ ಅಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ಇದೆ.
ಹ್ಮ್
4 General studies plus SA ಮತ್ತೆ ಆಪ್ಷನಲ್ ಇದು ಮೇನ್ಸ್ ಅಲ್ಲಿ.
ಕರೆಕ್ಟ್ ರೀ sir. ಹ್ಮ್ ಸರ್ ಹೇಳಿದಂಗೆ ಈ ಆಪ್ಷನಲ್ ಸಬ್ಜೆಕ್ಟ್ UPSC ನಲ್ಲಿ ಆಸ್ ಆಫ್ now ಇದೆ. ಆದ್ರೆ ನಮ್ಮ KAS exam ನಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ನ ತೆಗ್ದಿದ್ದಾರೆ.
ಹೌದು. ಸೊ ಈಗ 3 ಟಿಯರ್ ಎಕ್ಸಾಮ್ ಇರ್ಬೇಕಾದ್ರೆ prelims, ಮೇನ್ಸ್ ಮತ್ತೆ ವೈವಾ ಅಥವಾ ಇಂಟರ್ವ್ಯೂ ಅನ್ಬೇಕಾದ್ರೆ prelims ಅಲ್ಲಿ 2 ಕ್ವಶನ್ ಪೇಪರ್ ಇರುತ್ತೆ.
ಕರೆಕ್ಟ್ ಇಂಟರ್ವ್ಯೂ. ಹೌದು. ಹಾಂ ಸರ್. ಹ್ಮ್ ಹ್ಮ್
ಓಕೆ, ಸೊ prelims ಸ್ಟ್ರಾಟಜಿನೇ ಬೇರೆ ಆಗುತ್ತೆ.
Correct correct.
Mains lengthy subjective ಆಗಿ ಆನ್ಸರ್ ಬರೆಯೋದಿರುತ್ತೆ, ಡಿಸ್ಕ್ರಿಪ್ಟಿವ್ ಆಗಿ ಆನ್ಸರ್ ಬರೆಯೋದಿರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಆಪ್ಷನಲ್ ಇರಬೇಕಾದ್ರೆ general studies, prelims cum mains class plus optional ಮುಗಿಸ್ಬೇಕಾದ್ರೆ 1 year consume ಮಾಡುತ್ತೆ ಕೋಚಿಂಗ್ ರಫ್ಲಿ.
correct. ಹ್ಮ್ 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 ಕರೆಕ್ಟ್ ಕರೆಕ್ಟ್. ಹ್ಮ್
ಸೊ ಈಗ ನಮ್ KAS ಅಲ್ಲಿ ಆಪ್ಷನಲ್ ಇಲ್ಲ ಅಂತಂದಾಗ, ಸೊ prelims ಕಮ್ ಮೇನ್ಸ್ ನಾನು ಕ್ಲಾಸ್ ಮಾಡ್ತೀನಿ ಅಂತಂದ್ರೆ ಒಂದು ರಫ್ಲಿ ಒಂದು 8 ತಿಂಗಳಾದ್ರೂ ಬೇಕಾಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ನೀವು ನಿಮ್ಮ ಹೇಳಿಕೆ ಪ್ರಕಾರ ಸರ್, ಈಗ ಸಪೋಸ್ ನಾನು ಫೈನಲ್ ಇಯರ್ ಇದ್ನಿ ಅಥವಾ ಥರ್ಡ್ ಇಯರ್ ಇದ್ನಿ ಡಿಗ್ರಿದಲ್ಲಿ, ಒಂದು 8 ತಿಂಗಳ ಕೋರ್ಸು ಆನ್ಲೈನ್ ಅಥವಾ ಆಫ್ಲೈನ್ ಮಾಡಿ ಕಾಲೇಜ್ ಜೊತೆಗೆ ಇದನ್ನೆಲ್ಲ ಓದಿದ್ರೆ ಒಂದ್ ಸ್ವಲ್ಪ ಮಾಡ್ಬೋದೇನ್ರಿ ಸರ್?
ಮಾಡಬಹುದು.
ಹಾಂ ಸರ್.
ಆನ್ಲೈನ್ ಅಲ್ಲಿ ಅದು ಅಪ್ರೋಚ್ ಇಟ್ಕೊಳ್ಳೋದು ಇದ್ರಲ್ಲಿ ಜೊತೆಗೆ ಇನ್ ಕೇಸ್ ಅಂದ್ರೆ, ಯಾಕಂದ್ರೆ ಕಾಲೇಜಲ್ಲಿದ್ದಾಗ ತೀರಾ competitive ಎಕ್ಸಾಮ್ಸ್ಗೆ ಓದೋಷ್ಟು ಟೈಮು ಸಿಗ್ತಿರಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಲೈಕ್ ಫೈನಲ್ ಇಯರ್ ಬೇಕಾದ್ರೆ ಪ್ರಾಜೆಕ್ಟ್ ವರ್ಕ್ ಆಗಿರ್ಬೋದು, ಸೆಮಿನಾರ್ಸ್ ಆಗಿರ್ಬೋದು, ಇಂಥದ್ದು ಹೆಚ್ಚಾಗೋದ್ರಿಂದ ಕಾಲೇಜ್ ಆದ್ಮೇಲೆ ಅಲ್ಲಿ ಒಂದು ನಿಮಗೇನು ಫೌಂಡೇಶನ್ ಸೆಟ್ ಮಾಡ್ಕೊಳ್ಳೋದು ಕಾಲೇಜಲ್ಲಿ ಇರ್ಬೇಕಾದ್ರೆ, ಡಿಗ್ರಿಯಲ್ಲಿ ಇರ್ಬೇಕಾದ್ರೆ, ಅದಾದ್ಮೇಲೆ ಅಪ್ಲಿಕೇಶನ್ ಏನಿದೆ ಮುಗಿದಾದ್ಮೇಲೆ ಇಮಿಡಿಯೇಟ್ ಆಗಿ ಸ್ವಿಚ್ ಹಾಕೋಬಹುದು.
ಹ್ಮ್ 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 ಅಂದ್ರೆ ಕಾಲೇಜ್ನಲ್ಲಿ ಇರುವಾಗ ಎಕ್ಸಾಮ್ ಬಗ್ಗೆ ಎಲ್ಲ ಮಾಹಿತಿ ತಗೊಂಡು ಸ್ವಲ್ಪ ಬೇಸಿಕ್ಸ್ ಎಲ್ಲ ಓದ್ಕೊಂಡು ಆಮೇಲೆ ಎಕ್ಸಾಮ್ ನಿಮ್ ಡಿಗ್ರಿ ಆದ್ಮೇಲೆ ಫುಲ್ ಫ್ಲೆಜ್ಡ್ ಇದಕ್ಕೆ ಫೋಕಸ್ ಮಾಡ್ರಿ ಅಂತ ಹೇಳ್ತಾರೆ.
ಇರ್ಬೇಕು, ಬೇಸಿಕ್ಸ್ ಬಂದಿರ್ಬೇಕು. ಹಾ, ರೈಟ್ ಸರ್. ಇಲ್ಲ ಅಂದ್ರೆ ಏನಾಗುತ್ತೆ, ಈಗ ನಮ್ಮಲ್ಲಿ ಪ್ರಾಬ್ಲಮ್ ಏನಾಗ್ಬಿಡುತ್ತೆ ಅಂತಂದ್ರೆ, ನಮ್ಮ ಸ್ಟೂಡೆಂಟ್ಸ್ ಗಳಿಗೆ ಅದು ಹೆಂಗಿದ್ದಾರೆ, ಈಗೀಗ ಅವೇರ್ನೆಸ್ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದ ಎಕ್ಸ್ಪೋಜರ್ ಅದು ಬಂದು, ಬಟ್ ತೀರಾ ಈಗೂ ರೂರಲ್ ಬ್ಯಾಕ್ಗ್ರೌಂಡ್ ಅಲ್ಲಿ ಇರ್ಬೇಕಾದ್ರೆ ಅಷ್ಟು ಮಾಹಿತಿ ಅಂತೂ ಇರಲ್ಲ, ಅದು ಹೆಂಗಿದೆ ಏನಿದೆ ಅಂತ ಹೇಳಿ.
ಹಾಂ ಸರ್. ಹ್ಮ್ ಹ್ಮ್ ಕರೆಕ್ಟ್.
ಸೊ ನಮ್ಮ ಹುಡುಗರು ಏನ್ ಮಾಡ್ಬಿಡ್ತಾರೆ, ಕಾಲೇಜ್ ಲೈಫ್ನು ವೇಸ್ಟ್ ಮಾಡ್ಕೊಳ್ತವೆ.
ಹ್ಮ್ ಕರೆಕ್ಟ್.
ಅದಾದ್ಮೇಲೆ KAS ಅದು ಅಥವಾ IAS preparation ಬಂದಾಗ ಒಂದು ಫೌಂಡೇಶನ್ ತೀರಾ ವೀಕ್ ಇರುತ್ತೆ.
ಹ್ಮ್ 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 ಹ್ಮ್
ಆಮೇಲೆ competitive ಫೀಲ್ಡ್ ಅಲ್ಲಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ ನಾವು ಯೂಶಲಿ ಅಪ್ಲಿಕೇಶನ್ ಓರಿಯೆಂಟೆಡ್ ಹೆಚ್ಚು ಬಂದ್ಬಿಟ್ಟಿರುತ್ತೆ.
ಹ್ಮ್ ಕರೆಕ್ಟ್ ಸರ್.
ಸೊ ಅದಕ್ಕೆ ನನಗೆ ಬ್ಯಾಕ್ ಗ್ರೌಂಡ್ ಗೊತ್ತಿರ್ಲಿಲ್ಲ ಅಂತಂದ್ರೆ ಡೈರೆಕ್ಟ್ ಅಪ್ಲಿಕೇಶನ್ ನ ಕ್ಲಾಸ್ ರೂಮ್ ಒಳಗೆ ಕುಂತಾಗ ಟೀಚರ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಇದು ಬೇಸಿಕ್ ನಿಮ್ಗೆ ಗೊತ್ತಿರ್ಬೇಕಂತ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಇವ್ರಿಗೆ ಅದು ಗೊತ್ತಿರಲ್ಲ.
ಹ್ಮ್ ಹ್ಮ್ ಅಂದ್ರೆ ಕೋಚಿಂಗ್ ಬಂದಾಗ ಒಂದ್ ಸ್ವಲ್ಪ ಬೇಸಿಕ್ ಓದ್ಕೊಂಬರ್ರಿ ಅಂತ ನಾವು ಅನ್ಕೋತೇವೆ.
ಹಾ, ಹೌದು, ಎಕ್ಸ್ಪೆಕ್ಟ್ ಮಾಡಿರ್ತಾರೆ,
ಅವ್ರು direct without any basic reading competitive ಎಕ್ಸಾಮ್ಗೆ ಕ್ಲಾಸಸ್ ಬಂದ್ರೆ ಅವಾಗ ಸ್ವಲ್ಪ ಬೇಗ ಅಡ್ಜಸ್ಟ್ ಆಗ್ಲಿಕ್ಕೆ ಕಷ್ಟ ಆಗುತ್ತೆ.
ಬಂದ್ಬಿಡ್ತಾರೆ, ಬಂದು ಅದು ಅಡ್ಜಸ್ಟ್ ಆಗಲ್ಲ, ಅದು ಸಿಂಕ್ ಆಗಲ್ಲ, ಸ್ಪೀಡಿಗೆ ಮ್ಯಾಚ್ ಆಗಲ್ಲ.
Correct correct.
ಅವಾಗ ಏನ್ ಮಾಡ್ಬಿಡ್ತಾರೆ ಸ್ಟೂಡೆಂಟ್ಸ್, ಕೋಚಿಂಗುನು ಕೂಡ್ತಾವ್ರ, ಅಲ್ಲಿ ಏನ್ ಕಲಿತಿರ್ತಾರ ಅನ್ನೋದು ಅಷ್ಟು ಕಂಪ್ಲೀಟ್ ಆಗಿ ಗ್ರಾಸ್ಪ್ ಆಗಿರಲ್ಲ. ಓಕೆ, ಆ ಕೋಚಿಂಗ್ ಕಾನ್ಫಿಡೆನ್ಸ್ ಮೇಲೆ ಅಟೆಂಪ್ಟ್ ಕೊಟ್ಬಿಡ್ತಾರೆ, ಹರಿಡ್ ಒಳಗೆ ಲಾಸ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಒಂದೆರಡು ಅಟೆಂಪ್ಟ್ಸ್ ವೇಸ್ಟ್ ಆಗ್ಬಿಡ್ತದೆ. ಕರೆಕ್ಟ್ ರೀ ಸರ್.
ಅದು ಲಾಸ್ ಆಗೋದು ಅನ್ನೋಕ್ಕಿಂತ ಒಂದ್ ಎರಡು ಎಕ್ಸಾಮ್ ಅಬ್ಸಲ್ಯೂಟ್ಲಿ ಸರ್ ಕಾನ್ಫಿಡೆನ್ಸ್ ಅನ್ನ ಕಿಲ್ ಮಾಡಿಬಿಡುತ್ತೆ.
ಕಾನ್ಫಿಡೆನ್ಸ್ ಕೆಳಗೆ ಹೋಗ್ತಾ ಹೋಗುತ್ತೆ ರೀ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವಾಗ ಮತ್ತೆ ಇವ್ರು ರೆಕ್ಟಿಫೈ ಮಾಡ್ಕೊಂಡು ಹೋಗೋದಕ್ಕೆ ಟೈಮ್ ಗ್ಯಾಪ್ ಆಗ್ಬಿಟ್ಟಿರತ್ತೆ.
ಆಮೇಲೆ ಇನ್ನೊಂದು ಮಿಸ್ಟೇಕ್ ಮಾಡ್ತಾರೆ ಸರ್, ಈ ಎಸ್ಪೆಷಲಿ ಡಿಗ್ರಿ ಆದ್ಮೇಲೆ ಕ್ಲಾಸಸ್ ಬರ್ತಾರಲ್ರಿ, ಅವ್ರು ನೀವು ಹೇಳಿದಂಗೆ ಕ್ಲಾಸ್ ಕೂಡ್ತಾರೆ, ಟೆಸ್ಟು ಅದು ಇದು ಬರೀತಾರೆ, ಬಟ್ ಅದು ಆನ್ಸರ್ನ ಹೆಂಗ್ ಬರಿಬೇಕು, ಏನ್ ಮಿಸ್ಟೇಕ್ ಮಾಡಿದೆ, ಅದನ್ನ rectification of the errors, especially KAS UPSC ಅಂತ ಬಂದಾಗ ಮೇನ್ಸ್ ಎಕ್ಸಾಮು ವೆರಿ ಇಂಪಾರ್ಟೆಂಟ್.
ಹಾ ಸರ್, ಹಾ ಅಪ್ರೋಚ್ ಇರಲ್ಲ. ಹೌದು, ಅದು ಹೌದು
ಯಾಕಂದ್ರೆ ನಿಮ್ಮ ಮಾರ್ಕ್ಸ್ ಅನ್ನ ಕನ್ಸಿಡರೇಷನ್ ಮಾಡೋದು ಮೇನ್ಸ್ ಮತ್ತೆ ಇಂಟರ್ವ್ಯೂ, ಇವೆರಡು ಏನು ಏರಿಯಾಸು ಕನ್ಸಿಡರ್ ಮಾಡ್ತಾರೆ.
ಹೌದು
ಮೇನ್ಸ್ ನಲ್ಲಿ ಲಿಖಿತ ಪರೀಕ್ಷೆ ಇರ್ತದೆ, ಇಂಟರ್ವ್ಯೂ ನಲ್ಲಿ ಮೌಖಿಕ ಇರ್ತದೆ. ಈ ಮೇನ್ಸ್ ನಲ್ಲಿ ಬರೆಯುವಂತ ಕರೆಕ್ಟ್ ಅಪ್ರೋಚ್ ಗೊತ್ತಿಲ್ಲ ಅಂದ್ರೆ ಏನ್ ಬರಿಬೇಕು ಏನ್ ಬರಿಬಾರ್ದು, ಕ್ವಶನ್ ಕೇಳಿದಷ್ಟೇ ಬರಿಬೇಕು, ಅದ್ ಗೊತ್ತಿಲ್ಲ ಅಂದ್ರೆ ಸರ್ ಹೇಳಿದಂಗೆ ಸೆಲೆಕ್ಷನ್ ಆಗೋದು ತುಂಬಾ ವಿರಳ ಆಗ್ಬಿಡ್ತದೆ.
ಹೌದು ಹೌದು.
ಈ ಹ್ಯಾಂಗ್ ಓವರ್ ನೆಕ್ಸ್ಟ್ ಅಟೆಂಪ್ಟ್ಸ್ಗೂ ಬರ್ತದೆ. ಅವಾಗ ಇರೋದೇ ಲಿಮಿಟೆಡ್ ಅಟೆಂಪ್ಟ್ಸ್. KAS ಆದ್ರೆ 5 ಅಟೆಂಪ್ಟ್ ಇದೆ, IAS ಆದ್ರೆ 6 ಅಟೆಂಪ್ಟ್ಸ್ ಇದೆ ಜನರಲ್ ಕ್ಯಾಟಗರಿಗೆ. ಸೊ ಇದು ಅಟೆಂಪ್ಟ್ 2-3 ವೇಸ್ಟ್ ಆದಾಗ ಆ ಪ್ರೆಷರ್ ಬಿಲ್ಡ್ ಆಗುತ್ತೆ. ಕರೆಕ್ಟ್ ರೀ ಸರ್?
ಅದ್ರಲ್ಲಿ ಸರ್ KAS ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಇದೆ, 3-4 ವರ್ಷಕ್ಕೆ ಒಂದ್ಸತಿ ಎಕ್ಸಾಮ್ ಬರುತ್ತೆ.
ಎಕ್ಸಾಮ್ ಮಾಡ್ತಾರೆ, ಅದೊಂದು ಈ ನೀವು ನಾವು ಎಲ್ಲ ನೋಡಿದೇವಿ ಇದನ್ನ.
ಸೊ ನಾನು ಅನುಭವಿಸಿದ್ದೇನೆ, ಯಾಕಂದ್ರೆ 11ರಿಂದ ಇಲ್ಲಿವರೆಗೂ ನಾನು ನೋಡಿದ್ದು 4 KAS ಅಷ್ಟೇ 15 ವರ್ಷದಲ್ಲಿ.
ಕರೆಕ್ಟ್. ಹ್ಮ್ ಹ್ಮ್
ಸೊ ಆನ್ ಅನ್ ಎವರೇಜ್ 3-4 ವರ್ಷಕ್ಕೆ ಒಂದು ಪ್ರೊಸೆಸ್ ಇವ್ರದ್ದು ಕಂಪ್ಲೀಟ್ ಆಗುತ್ತೆ. ಸೊ ಒಂದು ಪ್ರೀಶಿಯಸ್ ಅಟೆಂಪ್ಟ್ ಲಾಸ್ ಆಯ್ತಂದ್ರೆ ನಿಮ್ಗೊಂದ್ 4 ವರ್ಷ ಕೈ ತಪ್ಪಿ ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಬಂದಿರೋ ಅಟೆಂಪ್ಟ್ ಅನ್ನ ರೈಟ್ ಆಗಿ ಗ್ರಾಪ್ ಮಾಡ್ಬೇಕಾಗತ್ತೆ ಇಲ್ಲಿ. ಸೊ ಅದಕ್ಕೆ ಕಾಲೇಜಲ್ಲಿ ಇದ್ದಾಗ ಪ್ರಿಪ್ರೇಷನ್ ಮಾಡೋದು ಸ್ಟಾರ್ಟ್ ಮಾಡೋದು ನನ್ನ ಒಪಿನಿಯನ್ ಅಲ್ಲಿ ಬೆಟರ್.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಅಲ್ಲ ಇಲ್ಲ ಅಂತಂದ್ರೆ ಏನಾಗುತ್ತೆ, ಇಲ್ಲೇ ಟೈಮ್ ಕಿಲ್ ಮಾಡುತ್ತೆ.
Correct correct.
So ಅದೊಂದು ತಪ್ಪು ಮಾಡಕ್ ಹೋಗ್ಬೇಡಿ.
ಹ್ಮ್
Those are <laughs> ಯಾರು ನೋಡ್ತಿದ್ರು ವಿಡಿಯೋಸ್ ಅನ್ನ. ಸೊ
ಸರ್, ಈಗ ಒಂದು ಕ್ವಶನ್ ರೀ ಇಲ್ಲಿ. ಈಗ ಎಲ್ಲ ಡಿಗ್ರಿ ಮುಗಿಸ್ಕೊಂಡಿದ್ರಿ, competitive exam ಪ್ರಿಪೇರ್ ಮಾಡ್ಬೇಕಂತ ಮೈಂಡ್ ಸೆಟ್ ಮಾಡ್ಕೊಂಡ್ ಬಂದಿದ್ದೀರಿ, ಪ್ರಿಪ್ರೇಷನ್ ಮಾಡ್ಬೇಕಂತೇಳಿ. ಈಗ ಈ ನೀವು ಹೇಳಿದ್ರಿ KPSC exam ಒಮ್ಮೊಮ್ಮೆ 1 ವರ್ಷ ಆಗುತ್ತೆ, ಒಮ್ಮೆ 3 ವರ್ಷ ಆಗುತ್ತೆ, ಒಮ್ಮೆ 4 ವರ್ಷ ಆಗುತ್ತೆ ಈ ಪ್ರೊಸೆಸ್ ಮುಗ್ಸೋಕೆ.
ಹೌದು,
ಪ್ರೊಸೆಸ್ ಅಂದ್ರೆ interview, sorry prelim, mains, interview, ಈ ಕಂಪ್ಲೀಟ್ ಪ್ರೊಸೆಸ್ ಮಾಡಿ ರಿಸಲ್ಟ್ ಕೊಡೋದಕ್ಕೆ ಪ್ರೊಸೆಸ್ ಅಂತ ಹೇಳಿದೆ.
prelims ಇಂದ. ಹೌದು.
ಇದನ್ನ ಬಿಡೋದಕ್ಕೆ ಒಂದು ಮಿನಿಮಮ್ 2, 3, 4 ವರ್ಷ ಆಗುತ್ತೆ ಸರ್.
ಹ್ಮ್
ಈ ಟೈಮ್ನಲ್ಲಿ ನಾನು ಬೇರೆ ಎಕ್ಸಾಮ್ಸು ಬರಿಬಹುದು, ಯಾಕಂದ್ರೆ ಜನರಲ್ ಸ್ಟಡೀಸ್ ಎಕ್ಸಾಮ್ ಸೇಮ್ ಇರ್ತದೆ, ಜನರಲ್ ಸ್ಟಡೀಸ್ ಸಬ್ಜೆಕ್ಟ್ಸ್ ಎಲ್ಲ.
ಹ್ಮ್ ರೈಟ್ ರೈಟ್.
ಒಂದು ಸ್ವಲ್ಪ ಫಾರ್ ಎಕ್ಸಾಂಪಲ್ ಬ್ಯಾಂಕಿಂಗ್ ಅಂತ ಬಂದ್ರೆ ಸ್ವಲ್ಪ ಆಪ್ಟಿಟ್ಯೂಡು, ಇಂಗ್ಲೀಷ್ ಎಲ್ಲ ನೋಡ್ಕೋಬೇಕು.
ಹ್ಮ್ ಹ್ಮ್
ಸೊ ಅಂದ್ರೆ ಮಲ್ಟಿಪಲ್ ಎಕ್ಸಾಮ್ಸ್ ಬರೆಯೋದು ಬೆಟರ್ ಅಲ್ಲ ಸರ್ ನಿಮ್ಮ ಪ್ರಕಾರ?
ಹಾ, ಬರಿಬಹುದು. ಒಂದು ನನ್ನ ಸಜೆಷನ್ ಇಲ್ಲಿ, ತೀರಾ ಈಗ IAS ಓದಿದ್ದೀನಿ ಅಂತ ಹೇಳಿ ನಾನು ಎಲ್ಲ ಎಕ್ಸಾಮ್ ಬರಿತೀನಿ, ಎಲ್ಲಾನು ಪಾಸ್ ಆಗ್ತೀನಿ ಅಂತ ಅನ್ನೋದು ಎಕ್ಸ್ಪೆಕ್ಟೇಷನ್ ತಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪ್ರತಿ ಒಂದು ಎಕ್ಸಾಮ್ಗೆ ಒಂದು ಅಪ್ರೋಚ್ ಬೇರೆ ಇದೆ, ಸ್ಟ್ರಾಟಜಿ ಬೇರೆ ಇರುತ್ತೆ. ಓಕೆ, ಈಗ ನೀವು ಜಸ್ಟ್ ಪಾಯಿಂಟ್ ಔಟ್ ಮಾಡಿದ್ರೆ ಆಕ್ಚುಲಿ ಬ್ಯಾಂಕಿಂಗ್ ಅಲ್ಲೇ
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಮ್ಯಾಥಮೆಟಿಕ್ಸ್ ಗ್ರಿಪ್ ಹೆಚ್ಚಬೇಕಾಗತ್ತೆ.
ಕರೆಕ್ಟ್ ರೀ ಸರ್.
ರೀಸನಿಂಗ್ ಆಗಿರ್ಬೋದು, ಆಪ್ಟಿಟ್ಯೂಡ್ ಆಗಿರ್ಬೋದು, ಇದ್ ರೀತಿಯಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಹೆಚ್ಚಾಗಬೇಕಾಗತ್ತೆ.
Aptitude very important. ಹೌದು ಹೌದು. ಹ್ಮ್. ಲ್ಯಾಂಗ್ವೇಜ್ ಇಂಪಾರ್ಟೆಂಟ್, ಹೌದು.
ಓಕೆ, ಸೊ ಇದು ಇಷ್ಟೇ ಟಫ್ ಲೆವೆಲ್ ಮ್ಯಾಥಮೆಟಿಕ್ಸ್ ಅದು ಈಗ ನಮ್ KAS need ಬರಲ್ಲ.
Correct correct.
ತೀರಾ ಬೇಸಿಕ್ ಆಗಿ ಡೇಟಾ ಇಂಟರ್ಪ್ರಿಟೇಷನ್ ಅದು ಏನಿದೆ ಇಷ್ಟು ಬಂದ್ರು ಸಾಕಾಗತ್ತನ್ನೋ ಈ ರೀತಿಯಾಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಸಿಲೆಕ್ಟ್ ಮಾಡ್ಕೋಬೇಕಾದ್ರೆ ಈಗ ಆಲ್ವೇಸ್ ಈಗ ಕೆಲವೊಬ್ರು ಹೇಳ್ತಿರ್ತಾರೆ, ನಾನು ಪ್ಲಾನ್ ಬಿನೇ ಇರ್ಲಿಲ್ಲ, ನಾನು IAS ಆಗ್ಬೇಕಂತ ಬಂದವನು ಹಾಗೆ ಬಂದಿದ್ದೀನಿ ಅಂತ ಹೇಳಿ.
ಹ್ಮ್.
ಬಟ್ ಇವು ಎಲ್ಲಿ ಅಂತಂದ್ರೆ ಲಕ್ಷದಲ್ಲಿ ಒಂದು ಅಥವಾ ಕೋಟಿಯಲ್ಲಿ ಒಂದು ಇಂಥ ಉದಾಹರಣೆ ಸಿಗುತ್ತೆ ಹೊರತು ನಾವು ಸೇಫರ್ ಸೈಡ್ ಇರ್ಬೇಕಂತಂದ್ರೆ ಒಂದು ಪ್ಲಾನ್ ಬಿ ಅಂತ ಅನ್ನೋದು ಇರ್ಲೇಬೇಕು.
ಕರೆಕ್ಟ್ ಕರೆಕ್ಟ್. ಹ್ಮ್.
ಈಗ ನಾನು KAS exam ಬರೀತಿದ್ದೀನಿ ಅಂತಂದ್ರೆ, ಓಕೆ, ಈಗ ಲಾಸ್ಟ್ ನೋಟಿಫಿಕೇಶನ್ ತಗೊಂಡಿವತ್ತಂದ್ರೆ ಸರ್ 2 ಲಕ್ಷ ಜನ ಫಾರ್ಮ್ ಫಿಲ್ ಮಾಡಿದ್ರ ಅಂತ ಇನ್ಫಾರ್ಮೇಶನ್ ಇತ್ತು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಎಲ್ಲರೂ prelims ಬರ್ದಿಲ್ಲ, ಬಟ್ 2 ಲಕ್ಷ ಜನ ಫಾರ್ಮ್ ಫಿಲ್ ಮಾಡಿದ್ರು.
ಹ್ಮ್.
ಪೋಸ್ಟ್ ಎಷ್ಟಿದ್ವು? 384 ಪೋಸ್ಟ್ ಇದ್ವು.
ಹೌದು.
ಸೊ ರಫ್ಲಿ ಈಗ ಇದೇ ಇಕ್ವೇಶನ್ ನಾವು ಫಾಲೋ ಮಾಡಿದ್ವಿ ಅಂತಂದ್ರೆ ಒಂದು ಪೋಸ್ಟ್ಗೆ ರಫ್ಲಿ ಅರೌಂಡ್ 400-500 ಕ್ಯಾಂಡಿಡೇಟ್ಸ್ ಎಕ್ಸಾಮ್ ಬರೀತಿದ್ದಾರೆ.
ಹ್ಮ್ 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 ಹ್ಮ್
ಸೊ 500ರಲ್ಲಿ 499 ಜನ ಫೇಲ್ ಆಗೋವ್ರೆ, ಒಬ್ರು service ಅಲ್ಲಿ ಹತ್ಬೋದು.
ಹ್ಮ್. ಕರೆಕ್ಟ್.
ಸೊ ಇಷ್ಟು ರಿಸ್ಕ್ ಇರಬೇಕಾದ್ರೆ ಈಗ ಯಾರು ಕಾನ್ಫಿಡೆಂಟ್ ಆಗಿ ಈಗ ನಾನು ಬರದ್ ಬಂದಿದ್ದೇನೆ ಮೇನ್ಸ್ ಅಂತಂದ್ರೆ, ನನ್ಗೆ ಈಗ ಸರ್ ಆಗತ್ತೇನೋ ಅಂತ ಹೇಳಿ ಕಾನ್ಫಿಡೆಂಟ್ ಆಗಿ ಹೇಳಿ ಅಂತಂದ್ರೆ ಇದು ಪಾಸಿಬಿಲಿಟಿ ಅಂತೂ ಇರಲ್ಲ, ಯಾಕಂದ್ರೆ ಇದು ಪ್ರೊಸೆಸ್ ಹಂಗೆ ಇರುತ್ತೆ.
ಹ್ಮ್ ಹ್ಮ್. ಹಾಂ ಸರ್. ಹ್ಮ್ ಹ್ಮ್. Correct sir.
Okay, ಸೊ ಈ ಕಂಟೆಕ್ಸ್ಟ್ ಅಲ್ಲಿ ಎಕ್ಸಾಮ್ ಓದ್ತಾ ಓದ್ತಾ KAS ನಿಮ್ದು ಅಲ್ಟಿಮೇಟ್ ಗುರಿ ಇರಲಿ, IAS ultimate ಗುರಿ ಇರಲಿ.
ಹಾಂ ಹಾಂ. ಹ್ಮ್ ಹ್ಮ್
ಬಟ್ ಇನ್ನೊಂದು ಯಾವ್ದಾದ್ರು ಲೋವರ್ ಎಕ್ಸಾಮ್ ಬರೋದು ಅಂದ್ರೆ ಈಗ ಗ್ರೂಪ್ ಸಿ ಅಂತ ಎಕ್ಸಾಮ್ ಬರೋದು, ಈಗ ಸೇ ಫಾರ್ ಎಕ್ಸಾಂಪಲ್ PSI ಆಗಿರ್ಬೋದು. ಈಗ ನನ್ಗೆ IPS ಆಗ್ಬೇಕು ಅನ್ನೋದು ಗುರಿ ಇದೆ, ಬಟ್ ಅದ್ರ ಜೊತೆಗೆ ನಾನು ಒಂದು ಬ್ಯಾಕಪ್ ಇಟ್ಕೊಳ್ಳೋದು ಬೆಟರ್ ಇರುತ್ತೆ.
ಹ್ಮ್ ಹ್ಮ್
ಸೊ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಈಗ PSI ಆಗಿರ್ಬೋದು, ಈ ರೀತಿಯಾಗಿ ಒಂದು ಯಾವ್ದಾದ್ರು ಮಾಡ್ಕೊಂಡು service ಅಲ್ಲಿ ಇದ್ದು ಮತ್ತೆ ಪ್ರಿಪ್ರೇಷನ್ ಕಂಟಿನ್ಯೂ ಇಟ್ಕೊಳ್ಳೋದು ಬೆಟರ್.
ಹ್ಮ್. ಕರೆಕ್ಟ್. ಹ್ಮ್ ಹ್ಮ್.
ಓಕೆ.
ಸರ್ ಹೇಳಿದ ಮಾಹಿತಿಗೆ ಒಂದು ಜಸ್ಟ್ ಅಡಿಷನ್ ಹೇಳ್ತೀನಿ ನಿಮಗೆ, ಯಾರೋ ರೂರಲ್ ಆಡಿಯನ್ಸ್ ಅಥವಾ ಜನರಲ್.